ಮಾಜಿ ಶಾಸಕ ಮಂಜುನಾಥ್ ಅವರೊಂದು ಆರೋಪ ಮಾಡಿದ್ದಾರೆ, 224 ಶಾಸಕರಲ್ಲಿ 222 ಸಿಡಿ ಇದೆ ಅಂತ. ಡಿಕೆ ಶಿವಕುಮಾರ್ ಇದಕ್ಕೆ ಉತ್ತರ ಕೊಡ್ತಿಲ್ಲ.
ನೋಡಿ, ಈಗಾಗಲೇ ವಿಧಾನಸಭೆ ಅಧಿವೇಶನದಲ್ಲಿ ಬಹಳ ದೀರ್ಘವಾಗಿ ಚರ್ಚೆ ಆಗಿದೆ. ಇದರಲ್ಲಿ ಚರ್ಚೆ ಮಾಡಿದ್ದ ಪ್ರತಿಫಲ ಸುಮಾರು ನಾವು 18 ಜನ ಅಮಾನತಾಗಿದ್ದೀವಿ. ಅಮಾನತ್ ಮಾಡೋಂಥ ವಿಷಯ ಅಲ್ಲ ಇದು, ಸರ್ಕಾರದ ಗಮನಕ್ಕೆ ತಂದಿರೋಂಥದ್ದು. ಇಲ್ಲಿ ಅಮಾನತು ಆಗಿರೋಂಥದ್ದು ಇಲ್ಲಿ ರಮೇಶ್ ಜಾರಕಿಹೊಳಿಯಿಂದ ಆಗಲಿ ನನ್ನಿಂದ ಆಗಲಿ ಅಂತ ಆಗಿದ್ದಲ್ಲ. ಕಾಂಗ್ರೆಸ್ ಪಕ್ಷದ ಒಬ್ಬ ಸಚಿವರು ಮತ್ತೆ ಒಬ್ಬರು ವಿಧಾನ ಪರಿಷತ್ ಸದಸ್ಯರು, ಅವ್ರಿಗೆ ಆಗಿರೋಂಥದ್ದು. ರಾಜಣ್ಣವರು ವಿಧಾನಸೌಧದಲ್ಲಿ ವಿಧಾನಸಭೆಯಲ್ಲಿ ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂದಾಗ ಅದನ್ನ ನಾವೆತ್ತಿದ್ದು. ನಾವು ಅವ್ರ ಪರವಾಗಿ ನಾವು ಧ್ವನಿ ಎತ್ತಿದ್ರೆ ಒಂದು ಸಚಿವರಿಗೆ ಅನ್ಯಾಯ ಆಗಿದೆ, ಇದನ್ನ ತನಿಖೆ ಮಾಡಿ ಸಿಬಿಐ ತನಿಖೆ ಕೊಡಿ ಅಂತ ಕೇಳಿದ್ದು ನಾವು. ಕೊನೆಗೆ ಅಮಾನತಾಗಿದ್ದು ನಮ್ಮ ಮೇಲೆ ಶಿಕ್ಷೆ. ಬಹುಶಃ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನ್ಯಾಯ ಕೇಳಿದ್ದಕ್ಕೂ ಅಮಾನತು ಮಾಡಬಹುದು ಅನ್ನೋದು ತೋರಿಸ್ಕೊಟ್ಟಿರೋಂಥ ಒಂದು ಸರ್ಕಾರ ಇದು. ಇದಕ್ಕಿಂತ ದೊಡ್ಡ ದುರ್ದೈವ ಇನ್ನೊಂದು.
ಸಿಬಿಐ ಕೊಡಬೇಕು ಅಂತ ಜಗದೀಶ್ ಶೆಟ್ಟರ್ ಅವರು ಹುಬ್ಬಳ್ಳಿಯಲ್ಲಿ ಮಾತಾಡಿದ್ದಾರೆ.
ನೋಡಿ, ನಾನು ನೀವು ವಿಧಾನಸಭೆ ಒಳಗೆ ಮಾತಾಡೋದು ನೋಡ್ಬೇಕು. ಫಸ್ಟ್ ನಾನು ಕೇಳಿದಂಥದ್ದು ಹನಿ ಟ್ರಾಪ್ ಮಾಡಿರುವಂಥದ್ದು, ನನ್ನ ಮೇಲೆ ಅತ್ಯಾಚಾರ ಪ್ರಕರಣ ದಾಖಲಿಸಿರೋದು, ಸಿಬಿಐ ಕೊಡಿ ಅಂತ ನಾನೇ ಕೇಳಿದ್ದೆ. ವಿಧಾನಸೌಧದ ಸಭೆಯಲ್ಲಿ ಕೇಳಿರುವಂಥದ್ದು ಇದು. ಇವತ್ತೆಲ್ಲ ಹೊರಗಡೆ ಮಾಧ್ಯಮಗಳ ಮುಖಾಂತರ ನಾನು ಹೇಳಿಲ್ಲ, ಮುಖ್ಯಮಂತ್ರಿಗಳಿಗೆ ನೇರವಾಗಿ ಕೇಳಿದ್ದೀನಿ. ನ್ಯಾಯ ಎತ್ತಿಡಿಬೇಕು ಅನ್ನಂಗಿದ್ರೆ ಇದನ್ನ ಸಿಬಿಐ ತನಿಖೆ ಕೊಡಿ ಅಂತ ನಾನು ಕೇಳಿದ್ದೀನಿ. ಆದ್ರೆ ಸಿಬಿಐ ತನಿಖೆಗೆ ಕೊಡಕ್ಕೆ ಇವ್ರು ಸಿದ್ಧವಾಗಿಲ್ಲ. ಯಾಕೆ ಅಂದ್ರೆ ಸಿಬಿಐ ತನಿಖೆ ಕೊಟ್ರೆ ಇವರ ಸರ್ಕಾರ ಇರೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂದ್ರೆ ರಾಜಣ್ಣ ಅವ್ರು ಏನ್ ಹೇಳಿದ್ದಾರೆ, 48 ಜನ ಜಡ್ಜ್ಗಳಿದ್ದಾರೆ ಮತ್ತೆ ರಾಜಕಾರಣಿಗಳಿದ್ದಾರೆ. ರಾಜಣ್ಣ ಅವ್ರನ್ನ ಕರ್ಕೊಂಡೋಗಿ ಫಸ್ಟ್ ಸುಮೋಟೋ ಕೇಸ್ ಬುಕ್ ಮಾಡಿಕೊಂಡು ಮಂಪರ್ ಪರೀಕ್ಷೆಗೆ ಹಾಕಿ ಆ 48 ಜನ ಯಾರು ಅನ್ನೋದು ಅವರಿಂದ ಬಾಯಿ ಬಿಡಿಸ್ಬೇಕು. ಇದು ವಿಧಾನಸಭೆ ಒಳಗಡೆ ಕೊಟ್ಟಿರುವಂತ ಹೇಳಿಕೆ. ಇದನ್ನ ಸುಮೋಟೋ ಬುಕ್ ಮಾಡಬೇಕು. 48 ಜನ ಏನು ಹುಡುಗಾಟ ಅಲ್ಲ. ಇದನ್ನ ಹಿಂಗೆ ನಾವು ಮುಚ್ಚಿಟ್ರೆ ಇನ್ನು ನಾಳೆ ಏನೇನ್ ಬೇಕಾದ್ರೂ ಆಗ್ಬೋದು. ಇದನ್ನ ಮುಚ್ಚಿಡುವಂತ ವಿಷಯ ಅಲ್ಲ, ಎಲ್ಲ ಹೊರಗಡೆ ಬರಬೇಕು.
ಮಾಜಿ ಶಾಸಕ ಮಂಜುನಾಥ್ ಅವರೊಂದು ಆರೋಪ ಮಾಡಿದ್ದಾರೆ, 224 ಶಾಸಕರಲ್ಲಿ 222 ಸಿಡಿ ಇದೆ ಅಂತ. ಡಿಕೆ ಶಿವಕುಮಾರ್ ಇದಕ್ಕೆ ಉತ್ತರ ಕೊಡ್ತಿಲ್ಲ.
ನೋಡಿ, ಈಗಾಗಲೇ ವಿಧಾನಸಭೆ ಅಧಿವೇಶನದಲ್ಲಿ ಬಹಳ ದೀರ್ಘವಾಗಿ ಚರ್ಚೆ ಆಗಿದೆ. ಇದರಲ್ಲಿ ಚರ್ಚೆ ಮಾಡಿದ್ದ ಪ್ರತಿಫಲ ಸುಮಾರು ನಾವು 18 ಜನ ಅಮಾನತಾಗಿದ್ದೀವಿ. ಅಮಾನತ್ ಮಾಡೋಂಥ ವಿಷಯ ಅಲ್ಲ ಇದು, ಸರ್ಕಾರದ ಗಮನಕ್ಕೆ ತಂದಿರೋಂಥದ್ದು. ಇಲ್ಲಿ ಅಮಾನತು ಆಗಿರೋಂಥದ್ದು ಇಲ್ಲಿ ರಮೇಶ್ ಜಾರಕಿಹೊಳಿಯಿಂದ ಆಗಲಿ ನನ್ನಿಂದ ಆಗಲಿ ಅಂತ ಆಗಿದ್ದಲ್ಲ. ಕಾಂಗ್ರೆಸ್ ಪಕ್ಷದ ಒಬ್ಬ ಸಚಿವರು ಮತ್ತೆ ಒಬ್ಬರು ವಿಧಾನ ಪರಿಷತ್ ಸದಸ್ಯರು, ಅವ್ರಿಗೆ ಆಗಿರೋಂಥದ್ದು ರಾಜಣ್ಣವರು ವಿಧಾನಸೌಧದಲ್ಲಿ ವಿಧಾನಸಭೆಯಲ್ಲಿ ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂದಾಗ ಅದನ್ನ ನಾವೆತ್ತಿದ್ದು. ನಾವು ಅವ್ರ ಪರವಾಗಿ ನಾವು ಧ್ವನಿ ಎತ್ತಿದ್ರೆ ಒಂದು ಸಚಿವರಿಗೆ ಅನ್ಯಾಯ ಆಗಿದೆ, ಇದನ್ನ ತನಿಖೆ ಮಾಡಿ ಸಿಬಿಐ ತನಿಖೆ ಕೊಡಿ ಅಂತ ಕೇಳಿದ್ದು ನಾವು. ಕೊನೆಗೆ ಅಮಾನತಾಗಿದ್ದು ನಮ್ಮ ಮೇಲೆ ಶಿಕ್ಷೆ. ಬಹುಶಃ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನ್ಯಾಯ ಕೇಳಿದ್ದಕ್ಕೂ ಅಮಾನತು ಮಾಡಬಹುದು ಅನ್ನೋದು ತೋರಿಸ್ಕೊಟ್ಟಿರೋಂಥ ಒಂದು ಸರ್ಕಾರ ಇದು. ಇದಕ್ಕಿಂತ ದೊಡ್ಡ ದುರ್ದೈವ ಇನ್ನೊಂದು.
ಸಿಬಿಐ ಕೊಡಬೇಕು ಅಂತ ಜಗದೀಶ್ ಶೆಟ್ಟರ್ ಹುಬ್ಬಳ್ಳಿಯಲ್ಲಿ ಮಾತಾಡಿದ್ದಾರೆ.
ನೋಡಿ, ನಾನು ನೀವು ವಿಧಾನಸಭೆ ಒಳಗೆ ಮಾತಾಡೋದು ನೋಡ್ಬೇಕು. ಫಸ್ಟ್ ನಾನು ಕೇಳಿದಂಥದ್ದು ಹನಿ ಟ್ರಾಪ್ ಮಾಡಿರುವಂಥದ್ದು, ನನ್ನ ಮೇಲೆ ಅತ್ಯಾಚಾರ ಪ್ರಕರಣ ದಾಖಲಿಸಿರೋದು, ಸಿಬಿಐ ಕೊಡಿ ಅಂತ ನಾನೇ ಕೇಳಿದ್ದು. ವಿಧಾನಸೌಧದ ಸಭೆಯಲ್ಲಿ ಕೇಳಿರುವಂಥದ್ದು ಇದು. ಇವತ್ತೆಲ್ಲ ಹೊರಗಡೆ ಮಾಧ್ಯಮಗಳ ಮುಖಾಂತರ ನಾನು ಹೇಳಿಲ್ಲ, ಮುಖ್ಯಮಂತ್ರಿಗಳಿಗೆ ನೇರವಾಗಿ ಕೇಳಿದ್ದೀನಿ. ನ್ಯಾಯ ಎತ್ತಿಡಿಬೇಕು ಅನ್ನಂಗಿದ್ರೆ ಇದನ್ನ ಸಿಬಿಐ ತನಿಖೆ ಕೊಡಿ ಅಂತ ನಾನು ಕೇಳಿದ್ದೀನಿ. ಆದ್ರೆ ಸಿಬಿಐ ತನಿಖೆಗೆ ಕೊಡಕ್ಕೆ ಇವ್ರು ಸಿದ್ಧವಾಗಿಲ್ಲ. ಯಾಕೆ ಅಂದ್ರೆ ಸಿಬಿಐ ತನಿಖೆ ಕೊಟ್ರೆ ಇವರ ಸರ್ಕಾರ ಇರೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂದ್ರೆ ರಾಜಣ್ಣ ಅವ್ರು ಏನ್ ಹೇಳಿದ್ದಾರೆ, 48 ಜನ ಜಡ್ಜ್ಗಳಿದ್ದಾರೆ ಮತ್ತೆ ರಾಜಕಾರಣಿಗಳಿದ್ದಾರೆ. ರಾಜಣ್ಣ ಅವ್ರನ್ನ ಕರ್ಕೊಂಡೋಗಿ ಫಸ್ಟ್ ಸುಮೋಟೋ ಕೇಸ್ ಬುಕ್ ಮಾಡಿಕೊಂಡು ಮಂಪರ್ ಪರೀಕ್ಷೆಗೆ ಹಾಕಿ ಆ 48 ಜನ ಯಾರು ಅನ್ನೋದು ಅವರಿಂದ ಬಾಯಿ ಬಿಡಿಸ್ಬೇಕು. ಇದು ವಿಧಾನಸಭೆ ಒಳಗಡೆ ಕೊಟ್ಟಿರುವಂತ ಹೇಳಿಕೆ. ಇದನ್ನ ಸುಮೋಟೋ ಬುಕ್ ಮಾಡಬೇಕು. 48 ಜನ ಏನು ಹುಡುಗಾಟ ಅಲ್ಲ. ಇದನ್ನ ಹಿಂಗೆ ನಾವು ಮುಚ್ಚಿಟ್ರೆ ಇನ್ನು ನಾಳೆ ಏನೇನ್ ಬೇಕಾದ್ರೂ ಆಗ್ಬೋದು. ಇದನ್ನ ಮುಚ್ಚಿಡುವಂತ ವಿಷಯ ಅಲ್ಲ, ಎಲ್ಲ ಹೊರಗಡೆ ಬರಬೇಕು.